ನಿಮಗೆ ಅವ್ರಿಗೆ ಕೃತಜ್ಞತೆ ಸಲ್ತೀವಿ ಯತ್ನಾಳ್ ಅವ್ರಿಗೆ.
ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ.
ಅವ್ರು ಎಷ್ಟು ಬೈತಾರೆ ನನಗೆ ಅಷ್ಟು ಓಟ್ ಹೆಚ್ಚು ಬೀಳ್ತಾವ, ಅದು ಬಂದಟ್ಟ ಒಳ್ಳೇದು.
ಮತ್ತು
ಅವ್ರು ಎಷ್ಟು ಕಡೆ ಅಡ್ಡಾಡ್ತಾರೆ ನನಗೆ ಭಾಳ ಒಳ್ಳೇದ. ಹಿಂದೆ ಕೂಡ ನನ್ನ ಕಾನ್ಸ್ಟಿಟ್ಯೂನ್ಸಿಯಾಗ ಭಾಳ ಅಡ್ಡಾಡಿದಾರೆ ಅವರು, ಐವತ್ತೇಳು ಸಾವಿರ ಲೀಡ್ ಕೊಟ್ಟಿದ್ದಾರೆ. ಹ್ಮ್ ಅವ್ರು ಎಷ್ಟು ಬೈತಾರೆ ನಮ್ಮ ಕಾರ್ಯಕರ್ತರು ಎಷ್ಟು ಆಕ್ಟಿವ್ ಆಗ್ತಾರೆ, ಅಗ್ರೆಸಿವ್ ಆಗ್ತಾರೆ. ನಂದೊಂದು ಭಾಷಣ ಇದೆ, ಭಾಷಣ ಮಾಡಿದ್ದೆ ನಾನು. ಅವ್ರು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನು ಬೈಬೇಕಂತ ಹೇಳಿದ್ದೀನಿ. ಯತ್ನಾಳು, ಸೂಲಿಬೇಲಿ, ಮತ್ತೆ ಯಾರು ಅವರು ಇವರು ಬಂದು ವರ್ಷಕ್ಕೊಂದ್ಸಾರಿ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬರ್ಬೇಕು, ಅವರು ಬಂದು ನಮ್ಮನ್ನು ಬೈಬೇಕು, ನಮ್ಮ ಕಾರ್ಯಕರ್ತರು ಆಕ್ಟಿವ್ ಆಗ್ತಾರೆ. ಹಂಗೆ ಸಿಸ್ಟಮ್ ಇದೆ ನಮ್ದು.
ಅಲ್ಲಿಗೆ ದೇವ್ರ ನೆನಪಿಸ್ತಾರೆ.
ಅಲ್ಲಿ ಇದನ್ನು ಎಬ್ಬಿಸ್ತಾರೆ.
ಅಂದ್ರೆ ಈಗ ಬೈಯುವ ಮೂಲಕನೇ ಜೋಕರ್ ಆಗಿ ಹೋದ್ರ ಏನಂತ?
ಎಲ್ಲ ಅದನ್ನ ನಾವು ಹೇಳಕ್ಕಾಗಲ್ಲ, ಜನ ಹೇಳ್ಬೇಕು ಅದು ಯಾರು ಏನಂತ, ನಾವು ಅದನ್ನ ಹೇಳಕ್ಕಾಗಲ್ಲ. ನಾವು ರಾಜಕಾರಣಿ ಹತ್ರ ನೋಡ್ತೀವಿ ಅವ್ರನ್ನ. ಸೊ ಅವರು ಏನ್ ಮಾತಾಡ್ಬೇಕಂತ ಅವ್ರಿಗೆ ಬಿಟ್ಟಿದ್ದು, ಅದು ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ನಾವ್ ಹೇಳಲಿಕ್ಕೆ ಆಗೋಲ್ಲ. ಅವ್ರು ಏನ್ ಹೇಳಿದ್ರು ಕೂಡ ರಾಜಕೀಯವಾಗಿ ಸ್ವೀಕಾರ ಮಾಡ್ತೀವಿ, ಅದನ್ನ ನಾವು ಅವ್ರ ತರ ವಿಭಿನ್ನವಾಗಿ ನೋಡ್ಲಿಕ್ಕೆ ಆಗೋಲ್ಲ. ರಾಜಕೀಯ ಎಷ್ಟು ಸೀಮಿತವಾಗಿದೆ ಅಷ್ಟು ಆರೋಪ ಮಾಡ್ಬೇಕಾಗತ್ತೆ, ಅಷ್ಟನ್ನ ನಾವು ಮಾಡ್ತೀವಿ. ಅವ್ರು ಮಾಡ್ಲಿಕ್ಕೆ ಅವರ ಸ್ವತಂತ್ರ ಇದ್ದಾರೆ, ಏನ್ ಬೇಕಾದ್ ಮಾತಾಡ್ಲಿಕ್ಕೆ ಸ್ವತಂತ್ರ ಇದ್ದಾರೆ. ಸೊ ಅದ್ರ ಬಗ್ಗೆ ನಾವು ಹೆಚ್ಚು ಹೇಳಲಿಕ್ಕೆ ಆಗೋಲ್ಲ.